ಪ್ರತಿದಿನ ನಮಗೆ ಎಷ್ಟು ಪ್ರೋಟೀನಿನ ಅವಶ್ಯಕತೆ ಇದೆ ಅಂತಕ್ಕಂಥ ಒಂದು ಪ್ರಶ್ನೆ. ಈ ಪ್ರಶ್ನೆ ಯಾಕೆ ಜನರಲ್ ಬರುತ್ತೆ ಅಂತಂದರೆ, ಸಾಮಾನ್ಯವಾಗಿ ಈ ಡಯಟಿಷಿಯನ್ಸ್ ಅಂತ ಹೇಳ್ತಾರೆ, ಅಂದರೆ ಆಹಾರ ತಜ್ಞರು ಅಂತ ಹೇಳ್ತಾರೆ, ಹಾಗೂ ಅನೇಕ ಡಾಕ್ಟರ್ಗಳು ಕೂಡ ವಿಡಿಯೋ ಮಾಡಿ ಹೇಳ್ತಾ ಇರ್ತಾರೆ, ನೀವು ಕಾರ್ಬೋಹೈಡ್ರೇಟನ್ನು ಜಾಸ್ತಿ ತಿಂತಿದ್ದೀರಾ, ನೀವು ಕಾರ್ಬೋಹೈಡ್ರೇಟನ್ನು ಕಡಿಮೆ ಮಾಡಿ, ಅದಕ್ಕೆ ಪರ್ಯಾಯವಾಗಿ ಪ್ರೋಟೀನನ್ನು ಜಾಸ್ತಿ ತಿನ್ನಿ, ನಿಮಗೆ ಪ್ರೋಟೀನ್ ರಿಕ್ವೈರ್ಮೆಂಟೇ ಜಾಸ್ತಿ ಇದೆ, ಪ್ರೋಟೀನ್ ಕಡಿಮೆ ಆಗಿ ನಿಮ್ಮಲ್ಲಿ ತೊಂದರೆ ಆಗ್ತಾ ಇದೆ, ಹಾಗಾಗಿ ನೀವು ಕಾರ್ಬೋಹೈಡ್ರೇಟ್ ಕಮ್ಮಿ ಮಾಡಿ ಪ್ರೋಟೀನನ್ನು ಜಾಸ್ತಿ ತಿನ್ನಬೇಕು ಅಂತ ಹೇಳ್ಬಿಟ್ಟು ಕೆಲವರು ವಿಡಿಯೋ ಮಾಡಿಬಿಟ್ಟು, ಬಟ್ ಡಾಕ್ಟರ್ಸ್ ಅಷ್ಟೇ ಅಲ್ಲ, ಇನ್ನೂ ಅನೇಕ ಜನ ಈ ರೀತಿ ಒಂದು ಅಡ್ವೈಸನ್ನು ಕೊಡ್ತಾ ಇರ್ತಾರೆ ಈ ಸೋಷಿಯಲ್ ಮೀಡಿಯಾದಲ್ಲಿ. ಇವರ ಪ್ರಕಾರ ಹೇಳೋದು ಅಂತಂದರೆ ಅವಶ್ಯಕತೆ ಎಷ್ಟಿದೆ ಪ್ರೋಟೀನ್ ಅಂತ ನೋಡೋದಾದರೆ 0.8 grams per kg, ಅಂದರೆ ನಮ್ಮ ಒಂದು kg ತೂಕಕ್ಕೆ 0.8 ಗ್ರಾಮ್ಸು. ಆ ಲೆಕ್ಕದಲ್ಲಿ ನೋಡೋದಾದರೆ ನಮಗೆ ಪ್ರತಿದಿನ 50ರಿಂದ 70 ಗ್ರಾಮ್ನಷ್ಟು ಪ್ರೋಟೀನಿನ ಅವಶ್ಯಕತೆ ಇದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ನಮಗೆ 50ರಿಂದ 70 ಗ್ರಾಮ್ನಷ್ಟು ಪ್ರೋಟೀನನ್ನು ಅವಶ್ಯಕತೆ ಪ್ರತಿದಿನ ಇದೆಯಾ ಅಂತಕ್ಕಂಥದ್ದನ್ನು ನೋಡೋಣಂತೆ. ನೋಡಿ, ನಮ್ಮ ದೇಹ, ಮನುಷ್ಯರ ದೇಹ ಆಗಿರ್ತಕ್ಕಂಥದ್ದು ಒಂದು ಸೆಲ್ಸಿಂದ, ಅಂದರೆ ಜೀವಕಣಗಳಿಂದ, 40 ಲಕ್ಷ ಕೋಟಿ ಜೀವಕಣಗಳಿಂದ ಆಗಿರುತ್ತೆ. ಅಂದರೆ ನಾನು ಅಂತ ಹೇಳ್ತೀನಲ್ಲ, ಅದು ಜೀವಕಣಗಳಿಂದ ಕೂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಈ ಒಂದು ಜೀವಕಣಗಳಿಗೆ, ಅಂದರೆ ಈ ಸೆಲ್ಸಿಗೆ ಅವಶ್ಯಕತೆ ಇರ್ತಕ್ಕಂಥದ್ದು, ಇವು ಸರ್ವೈವ್ ಆಗಬೇಕು, ಇವು ಬದುಕಬೇಕು, ಸೆಲ್ಗಳು, ನಾನು ಬದುಕಿರಬೇಕು ಅಂತ ಅಂದರೆ ಅವಶ್ಯಕತೆ ಇರ್ತಕ್ಕಂಥದ್ದು ಏನು ಅಂತಂದರೆ ಕಾರ್ಬೋಹೈಡ್ರೇಟ್, ಎನರ್ಜಿ ಬೇಕು. ಆ ಎನರ್ಜಿ ಸಿಗ್ತಕ್ಕಂಥದ್ದು ಕಾರ್ಬೋಹೈಡ್ರೇಟಿಂದ ಮಾತ್ರ. ಇವ್ರು ಹೇಳ್ತಕ್ಕಂಥ ಈ ಒಂದು ಪ್ರೋಟೀನು, ಫ್ಯಾಟು, ಇದು ಯಾವುದೂ ಕೂಡ ನಮಗೆ ಎನರ್ಜಿ ಕೊಡೋದಿಲ್ಲ. ನಮಗೆ ಯಾವುದಕ್ಕೂ ಕೂಡ ಬದುಕಲಿಕ್ಕೆ ಎನರ್ಜಿ ಏನು ಬೇಕಲ್ಲ, ಆ ಒಂದನ್ನು ಕೊಡ್ತಕ್ಕಂಥ ಒಂದು ಕೆಲಸ ಈ ಪ್ರೋಟೀನ್ ಮತ್ತು ಫ್ಯಾಟು ಮಾಡೋದಿಲ್ಲ. ಅಷ್ಟೇ ಯಾಕೆ, ನಮ್ಮ ದೇಹದಲ್ಲಿರ್ತಕ್ಕಂಥ ಮಸಲ್ಸ್ ಅಂದರೆ ಮಾಂಸಖಂಡಗಳೇನು ಹೇಳ್ತೀವಲ್ಲ, ಈ ಮಾಂಸಖಂಡಗಳಲ್ಲಿ 80% ಪ್ರೋಟೀನ್ ಇರ್ತತೆ. ಬಟ್ ಈ ಒಂದು ಮಾಂಸಖಂಡಗಳಿಗೂ ಕೂಡ ಎಕ್ಸಸೈಸ್ ಮಾಡ್ತಕ್ಕಂಥ ಸಮಯ ಇವು ಬದುಕಬೇಕು, ಇವಕ್ಕೆ ಶಕ್ತಿ ಬೇಕು ಅಂತಂದರೆ ಈ ಮಾಂಸಖಂಡಗಳಿಗೂ ಅವಶ್ಯಕತೆ ಇರ್ತಕ್ಕಂಥದ್ದು ಕಾರ್ಬೋಹೈಡ್ರೇಟ್, ಅಂದರೆ ಗ್ಲೂಕೋಸ್ ಹೊರತು ಒಂದು ಪ್ರೋಟೀನ್ ಮತ್ತು ಫ್ಯಾಟ್ ಅಲ್ಲ. ನೀವು ವರ್ಕೌಟ್ ಮಾಡ್ತಿದ್ದೀರಾ, ಎಕ್ಸಸೈಸ್ ಮಾಡ್ತಾಯಿದ್ದೀರಾ, ಎನರ್ಜಿ ಅವಶ್ಯಕತೆ ಇರ್ತದೆ. ಆ ಟೈಮ್ನಲ್ಲಿ ಬೇಕಾಗ್ತಕ್ಕಂಥದ್ದು ಕೂಡ ಪ್ರೋಟೀನ್ ಅಲ್ಲ, ಕಾರ್ಬೋಹೈಡ್ರೇಟ್ ಅಂದರೆ ಗ್ಲೂಕೋಸ್ ಮಾತ್ರ. ಸರಿ ಸರ್, ಹಾಗಿದ್ರೆ ಈ ಪ್ರೋಟೀನ್ ಯಾವುದಕ್ಕೆ ಬೇಕು, ಪ್ರೋಟೀನ್ ಅವಶ್ಯಕತೆ ಯಾಕಿದೆ ಅಂತ ನೋಡೋದಾದರೆ, ಇವು ನಾವು ಒಂಥರ ಬಿಲ್ಡಿಂಗ್ ಬ್ಲಾಕ್ಸ್ ಅಂತೀವಿ, ನಮ್ಮ ಜೀವಕಣಗಳಿಗೆ ಸ್ಟ್ರಕ್ಚರ್ ಫಾರ್ಮೇಷನ್ನಿಗೆ ಬೇಕಾಗುತ್ತೆ ಒಂದು ಪ್ರೋಟೀನ್ ಅಂತಕ್ಕಂಥದ್ದು. ಉದಾಹರಣೆಗೆ ಹೇಳ್ಬೇಕಂತಂದರೆ ಬ್ರಿಕ್ಸ್ ಅಂದರೆ ಇಟ್ಟಿಗೆ ಥರ ಇವೆಲ್ಲ. ಪ್ರೋಟೀನ್ ಅಂತಕ್ಕಂಥದ್ದು ನಮ್ಮ ಸೆಲ್ಸಿಗೆ ಇಟ್ಟಿಗೆ ಥರ ಕೆಲಸ ಮಾಡುತ್ತೆ. ಸರಿ, ಈ ಮನೆ ಕಟ್ಟಬೇಕಾದ್ರೆ ಇಟ್ಟಿಗೆ ಅವಶ್ಯಕತೆ ಇರ್ತತೆ. ಈ ಇಟ್ಟಿಗೆ ಅವಶ್ಯಕತೆ ಎಲ್ಲಿವರೆಗೂ ಇರ್ತತೆ? ಮನೆ ಒಂದು ಸ್ಟ್ರಕ್ಚರ್ ರೆಡಿ ಆಗೋ ತನಕ ಮಾತ್ರ ಇಟ್ಟಿಗೆ ಅವಶ್ಯಕತೆ ಇರ್ತದೆ. ಅದಾದಮೇಲೆ ಯಾರಿಗೂ ಇಟ್ಟಿಗೆ ಬೇಕಾಗೋದಿಲ್ಲ ಮನೆ ಕಟ್ಟಲಿಕ್ಕೆ, ಮನೆ ಮೇಂಟೈನ್ ಮಾಡಲಿಕ್ಕೂ ಕೂಡ ನಿಮಗೆ ಇಟ್ಟಿಗೆ ಒಂದು ಅವಶ್ಯಕತೆ ಇರೋದಿಲ್ಲ.
ಹಾಗೆ ಸೆಲ್ಸ್ ಡಿವೈಡ್ ಆಗ್ತಕ್ಕಂಥ ಸಮಯದಲ್ಲಿ ಒಂದಿರೋದು ಎರಡು, ಎರಡರದ್ದು ನಾಲ್ಕು, ಈ ರೀತಿ ಡಿವೈಡ್ ಆಗ್ತಾ ಇರ್ತದಲ್ಲ, ಅಂಥ ಸಮಯದಲ್ಲಿ ಒಂದು ಪ್ರೋಟೀನ್ ಅವಶ್ಯಕತೆ ಇರ್ತದೆ. ಆ ಡಿವಿಷನ್, ಸೆಲ್ ಡಿವಿಷನ್ ಆಗ್ತಕ್ಕಂಥದ್ದು ಎಲ್ಲಿ? ಮಕ್ಕಳಲ್ಲಿ ಮಾತ್ರ. ಚಿಕ್ಕ ಮಕ್ಕಳಲ್ಲಿ ಅಪ್ ಟು 20ರಿಂದ 25 ವರ್ಷದ ತನಕ ಸೆಲ್ ಡಿವಿಷನ್ ಆಗ್ತಾ ಇರ್ತವೆ, ಸೆಲ್ ಮಲ್ಟಿಪ್ಲೈ ಆಗ್ತಾ ಇರ್ತವೆ. ಸೊ ಹಾಗಾಗಿ ಮ್ಯಾಕ್ಸಿಮಮ್ ಅಂದರೆ 25 ವರ್ಷ ವಯಸ್ಸಿನವರೆಗೂ ನಮಗೆ ಈ ಒಂದು ಪ್ರೋಟೀನ್ಸು ಈ ಸೆಲ್ಗೋಸ್ಕರ ಬೇಕಾಗುತ್ತೆ. ಸೆಲ್ ಕೇಳ್ತಕ್ಕಂಥ ಪ್ರೋಟೀನು ಈ ಒಂದು 25 ವರ್ಷದ ವಯಸ್ಸಿನ ತನಕ ಮಾತ್ರ ಬೇಕಾಗುತ್ತೆ. ಅದರ ನಂತರ ಸೆಲ್ಗಳಿಗೆ ಈ ಒಂದು ಪ್ರೋಟೀನ್ ಅವಶ್ಯಕತೆ ಇರೋದಿಲ್ಲ. ಸರಿ, ಹಾಗಿದ್ರೆ 25 ವರ್ಷದ ನಂತರ ನಮಗೆ ಪ್ರೋಟೀನ್ ಬೇಡವಾ? ಅವಾಗಲೂ ಕೂಡ ನಮಗೆ ಒಂದು ಅವಶ್ಯಕತೆ ಇರ್ತದೆ. ಬಟ್ ಆದರೆ ಸೆಲ್ಸಿಗೆ ಅವಶ್ಯಕತೆ ಇರಲ್ಲ. ಬದಲಾಗಿ ಈ ಒಂದು ಎನ್ಸೈಮ್ಸ್ ಅಂತ ಏನು ಹೇಳ್ತೀವಿ, ಒಂದಿಷ್ಟು ಹಾರ್ಮೋನ್ಸ್ ಅಂತ ಏನು ಹೇಳ್ತೀವಿ, ಅದ್ರ ಜೊತೆಗೆ ವೇರ್ ಆ್ಯಂಡ್ ಟೇರ್ ಅಂತ ಹೇಳ್ತೀವಿ. ಕೆಲವೊಂದು ಜೀವಕೋಶಗಳು ಸತ್ತು ಮತ್ತೆ ಬದುಕ್ತಾ ಹುಟ್ಟುತ್ತಾ ಇರ್ತಾವಲ್ಲ, ಅಂಥದ್ದಕ್ಕೆ ವೇರ್ ಆ್ಯಂಡ್ ಟೇರಿಗೆ ಬೇಕಾಗುತ್ತೆ. ಎನ್ಸೈಮ್ಸ್ ಮತ್ತು ಹಾರ್ಮೋನ್ಸಿಗೆ ಮೇನಾಗಿ ಬೇಕಾಗುತ್ತೆ. ಈ ಎನ್ಸೈಮ್ಸ್ ಮತ್ತು ಹಾರ್ಮೋನ್ಸಿಗೆ ಬೇಕಾಗಿರ್ತಕ್ಕಂಥ ಪ್ರೋಟೀನ್ ಇವ್ರು ಹೇಳ್ತಕ್ಕಂಥ 0.8 ಗ್ರಾಮ್ಸ್ ಅಷ್ಟೊಂದು ಅವಶ್ಯಕತೆ ಇಲ್ಲ, ತುಂಬಾ ಕಡಿಮೆ ಪ್ರಮಾಣದಲ್ಲಿ ಬೇಕಾಗುತ್ತೆ. ಇವ್ರು ಹೇಳೋ ಒಂದು 25%ನ್ನು ಒಂದು ಪ್ರೋಟೀನ್ ಇದ್ದರೆ ಸಾಕು ಎನ್ಸೈಮ್ಸ್ ಮತ್ತು ಹಾರ್ಮೋನ್ಸ್ ಫಾರ್ಮೇಷನ್ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಒಂದು 25% ಅಂದರೆ ಇವ್ರು ಹೇಳೋದು 0.8 ಗ್ರಾಮ್ಸ್ ಅಂತಲ್ಲ, ಆದರೆ 25% ಅಂದರೆ 0.2 ಗ್ರಾಮ್ಸ್, ಒಂದು 15, 10-15 ಗ್ರಾಮ್ಸ್ ಪರ್ ಡೇ ಸಾಕಾಗುತ್ತೆ ನಮಗೆ. ಈ ಒಂದು 10-15 ಗ್ರಾಮ್ನ ಪ್ರೋಟೀನ್ ಪ್ರತಿದಿನ ಎಲ್ಲಿ ಸಿಗುತ್ತೆ ನಮಗೆ? ಅದಕ್ಕೆ ನಾವು ಪ್ರೋಟೀನ್ಸ್ ತೊಗೋಬೇಕು. ನೋಡಿ, ನಾವು ಸಾಮಾನ್ಯವಾಗಿ ಪ್ರತಿದಿನ ಊಟ ಮಾಡ್ತಕ್ಕಂಥ ಅನ್ನ ಸಾಂಬಾರಲ್ಲಿ, ಸಾಂಬಾರಿಗೇನು ಬೇಳೆ ಹಾಕಿ ಸಾಂಬಾರು ಮಾಡ್ತಾರಲ್ಲ, ಅದು ಅಷ್ಟೇ ಸಾಕು ನಮಗೆ. ಇಲ್ಲಿ ಸಿಗ್ತಕ್ಕಂಥ ಒಂದು ಬೇಕಾಗಿರ್ತಕ್ಕಂಥ ಒಂದು 10ರಿಂದ 15 ಗ್ರಾಮ್ಸ್ನಷ್ಟು ಪ್ರೋಟೀನು ಎನ್ಸೈಮ್ಸ್ ಮತ್ತು ಹಾರ್ಮೋನ್ಸ್ಗೆ ಏನು ಬೇಕಲ್ಲ, ನಾವು ಬದುಕಲಿಕ್ಕೆ ಅಂತ ಏನು ಬೇಕಾಗುತ್ತಲ್ಲ, ಅಷ್ಟು ಸಾಂಬಾರಲ್ಲಿ ಇರ್ತಕ್ಕಂಥ ಬೇಳೆಯಿಂದ ಅಷ್ಟೇ ಸಾಕು. ಅಷ್ಟೇ ನಮಗೆ ಸಫಿಷಿಯೆಂಟಾಗಿ ಪ್ರೋಟೀನನ್ನು ಕೊಟ್ಬಿಡುತ್ತೆ. ಇದಲ್ದಲೆ ಇನ್ನೂ ಒಂಥರ ಜನ ಇರ್ತಾರೆ. ಏನಂದರೆ ವರ್ಕೌಟ್ ಮಾಡೋದು, ಸಿಕ್ಕಾಪಟ್ಟೆ ವರ್ಕೌಟ್ ಮಾಡೋದು, ಜಿಮ್ಗೆ ಹೋಗ್ಬಿಟ್ಟು ಮಸಲ್ಸನ್ನು ಬೆಳೆಸ್ತಕ್ಕಂಥ ಒಂದು ಕೆಲಸ ಮಾಡ್ತಾರೆ. ಮಸಲ್ಸ್ ಬೆಳೆಸಕ್ಕಂದ್ರೆ ಡಿವೈಡ್ ಆಗಲ್ಲ, ಬಟ್ ಹೈಪರ್ಟ್ರೋಫಿ ಆಗುತ್ತೆ, ದಪ್ಪ ಆಗುತ್ತೆ, ಮಸಲ್ಸ್ ಊತ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಹೈಪರ್ಟ್ರೋಫಿ, ಮಸಲ್ ಬಿಲ್ಡಿಂಗ್ ಅಂತ ಏನು ಹೇಳ್ತೀವಲ್ಲ, ಈ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಪ್ರೋಟೀನ್ ಅನ್ನೋ ಒಂದು ಅವಶ್ಯಕತೆ ಜಾಸ್ತಿ ಆಗ್ಬೋದು. ಮೊದಲನಾಗಿ ಚಿಕ್ಕ ಮಕ್ಕಳಲ್ಲಿ ಪ್ರೋಟೀನಿನ ಅವಶ್ಯಕತೆ ಜಾಸ್ತಿ ಇರುತ್ತೆ. ಅದನ್ನು ಬಿಟ್ಟರೆ ಮಸಲ್ ಬಿಲ್ಡ್ ಮಾಡತಕ್ಕಂಥವ್ರಲ್ಲಿ ಮಾತ್ರ ಪ್ರೋಟೀನ್ ಅವಶ್ಯಕತೆ ಜಾಸ್ತಿ ಇರುತ್ತೆ. ಅದು ಎಷ್ಟು ಅಂದರೆ 0.8 ಇವ್ರು ಏನು ಹೇಳ್ತಾರಲ್ಲ, ಅದು ಬೇಕಾಗ್ತಕ್ಕಂಥದ್ದು ಮಸಲ್ ಬಿಲ್ಡ್ ಮಾಡೋರಲ್ಲಿ ಮಾತ್ರ. ನಾನು ಹೆಲ್ತಿಯಾಗಿದ್ದೀನಿ, ಫಿಟ್ಟಾಗಿ ಹೆಲ್ತ್ ಮತ್ತು ಫಿಟ್ನೆಸ್ನ ಮೇಂಟೈನ್ ಮಾಡಬೇಕು ಅಂತ ಅನ್ನೋರಲ್ಲಿ ಈ ಹೆಚ್ಚಾದ ಒಂದು ಪ್ರೋಟೀನಿನ ಒಂದು ಅವಶ್ಯಕತೆ ಇರಲ್ಲ. ಸರಿ ಸರ್, ಹಾಗಿದ್ರೆ ಪ್ರೋಟೀನನ್ನು ಜಾಸ್ತಿ ತೊಗೊಳ್ಳೋದ್ರಿಂದ ಏನಾದ್ರು ತೊಂದರೆ ಆಗುತ್ತಾ ಅಂತ ನೋಡೋದಾದರೆ, ಸರಿ, ಇದರ ಫೇಟ್ ಏನು, ಏನಾಗುತ್ತೆ, ನಾವು ತಿನ್ನಂತಹ ಆಹಾರದಲ್ಲಿರ್ತಕ್ಕಂಥ ಒಂದು ಪ್ರೋಟೀನ್ ಏನಾಗಿ ಬದಲಾಗುತ್ತೆ ಅಂತ ನೋಡೋದಾದರೆ, ನೀವು ಪ್ರೋಟೀನನ್ನು ಉಪಯೋಗಿಸಿರ್ತೀರ, ಆಹಾರದಲ್ಲಿರ್ತಕ್ಕಂಥ ಪ್ರೋಟೀನ್ ಹೊಟ್ಟೆ ಮತ್ತು ಕರಳನ್ನು ಸೇರ್ತಿದ್ದ ಹಾಗೆ ಅದು ಚಿಕ್ಕ ಚಿಕ್ಕ ಫ್ರಾಗ್ಮೆಂಟ್ಸ್ ಆಗಿ ಬ್ರೇಕ್ ಆಗುತ್ತೆ. ಅಂದರೆ ಅಮೈನೋ ಆ್ಯಸಿಡ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಪ್ರೋಟೀನ್ ಹೋಗಿ ಅಮೈನೋ ಆ್ಯಸಿಡ್ಸ್ ಆಗುತ್ತೆ. ಈ ಒಂದು ಅಮೈನೋ ಆ್ಯಸಿಡ್ಸ್ನ ದೇಹ ಅಬ್ಸಾರ್ಬ್ ಮಾಡುತ್ತೆ, ಅಂದರೆ ರಕ್ತವನ್ನು ಸೇರಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಮೈನೋ ಆ್ಯಸಿಡ್ಸ್. ಈ ಅಮೈನೋ ಆ್ಯಸಿಡ್ಸ್ ರಕ್ತ ಸೇರ್ತಿದ್ದ ಹಾಗೆ ನಿಮಗೆ ಅವಶ್ಯಕತೆ ಇರ್ತಕ್ಕಂಥ, ನಿಮ್ಮ ದೇಹ ನಿಮ್ಗೆ ಅವಶ್ಯಕತೆ ಇರ್ತಕ್ಕಂಥ ಒಂದು ಅಷ್ಟು ಅಮೈನೋ ಆ್ಯಸಿಡ್ನ ಯೂಸ್ ಮಾಡಿ ಈ ಒಂದು ಎನ್ಸೈಮ್ಸು ಮತ್ತು ಹಾರ್ಮೋನ್ಸಿಗೆ ಯೂಸ್ ಮಾಡ್ಕೊಳ್ಳುತ್ತೆ. ಇದ್ರ ನಂತರ ಎಕ್ಸ್ಟ್ರಾ ನೀವೇನು ತಿಂದಿರ್ತೀರ ಪ್ರೋಟೀನ್, ಒಂದು 10-15 ಗ್ರಾಮ್ ಅಷ್ಟು ಬೇಕಿತ್ತು ಅಂತಂದು ಎನ್ಸೈಮ್ಸ್ ಮತ್ತು ಹಾರ್ಮೋನ್ಸಿಗೆ. ಅದಲ್ದಲೆ ನೀವು ತಿಂತಕ್ಕಂಥ ಎಕ್ಸ್ಟ್ರಾ ಪ್ರೋಟೀನ್, ಡಾಕ್ಟ್ರ್ ಹೇಳಿದ್ದಾರೆ, ಡಯಟಿಷಿಯನ್ ಹೇಳಿದ್ದಾರೆ ಅಂತ ತಿಂತಕ್ಕಂಥ ಒಂದು ಎಕ್ಸ್ಟ್ರಾ ಪ್ರೋಟೀನ್ ಏನಾಗುತ್ತೆ, ಎಕ್ಸ್ಟ್ರಾ ಅಮೈನೋ ಆ್ಯಸಿಡ್ ಆಗಿಬಿಟ್ಟು ಸರ್ಕ್ಯುಲೇಷನ್ ಬ್ಲಡ್ನಲ್ಲಿ ಇರುತ್ತೆ. ಈ ಒಂದು ಎಕ್ಸ್ಟ್ರಾ ಅಮೈನೋ ಆ್ಯಸಿಡ್ಸ್ ಏನಿರುತ್ತಲ್ಲ, ಇದು ಮೆಟಬಾಲೈಸ್ ಆಗಿ, ಅಂದರೆ ಲಿವರ್ ಮತ್ತು ಕಿಡ್ನಿ ಇದನ್ನು ಬ್ರೇಕ್ ಮಾಡಿಬಿಟ್ಟು ಸಿಂಪಲ್ ಕಾಂಪೌಂಡ್ ಅಂದರೆ ಅಮೋನಿಯಾ ಮತ್ತು ಯೂರಿಯಾ, ಯೂರಿಕ್ ಆ್ಯಸಿಡ್ ಮತ್ತು ಕ್ರಿಯೇಟಿನ್ ಆಗಿ ಕನ್ವರ್ಟ್ ಮಾಡುತ್ತೆ. ಎಕ್ಸ್ಟ್ರಾ ಇರ್ತಕ್ಕಂಥ ಅಮೈನೋ ಆ್ಯಸಿಡ್, ರಕ್ತದಲ್ಲಿ ಇರ್ತಕ್ಕಂಥ ಎಕ್ಸ್ಟ್ರಾ ಪ್ರೋಟೀನ್ ಅಂದರೆ ಎಕ್ಸ್ಟ್ರಾ ಅಮೈನೋ ಆ್ಯಸಿಡ್ಸು ಲಿವರ್ ಮತ್ತು ಕಿಡ್ನಿ ಅದನ್ನು ಒಂದು ಟಾಕ್ಸಿನ್ ಆಗಿ ಕನ್ವರ್ಟ್, ಅಂದರೆ ಬೇಡದೇ ಇರತಕ್ಕಂಥ ಒಂದು ಪದಾರ್ಥ, ದೇಹದಿಂದ ತೆಗೆದಾಕ್ತಕ್ಕಂಥ ಒಂದು ಪದಾರ್ಥ, ನಾವೇನಂತ ಟಾಕ್ಸಿನ್ಸ್ ಅಂತ ಹೇಳ್ತೀವಲ್ಲ, ಅದಾಗಿ ಕನ್ವರ್ಟ್ ಮಾಡುತ್ತೆ. ಅದೇ ಅಮೋನಿಯಾ, ಯೂರಿಯಾ, ಯೂರಿಕ್ ಆ್ಯಸಿಡ್ ಮತ್ತು ಕ್ರಿಯಾಟಿನಿನ್. ಸರಿ, ಇವು ದೇಹದಿಂದ ಹೊರಗೆ ಹೋಗಬೇಕು. ಬಟ್ ನೀವು ಅತಿ ಹೆಚ್ಚಾದ ಒಂದು ಪ್ರೋಟೀನ್, ನಮ್ಗೆ ಅವಶ್ಯಕತೆಗಿಂತ ಜಾಸ್ತಿ ಪ್ರೋಟೀನನ್ನು ತಿಂದಾಗ ಏನಾಗುತ್ತೆ, ಹೆಚ್ಚಾದ ಒಂದು ಟಾಕ್ಸಿನ್ಸು ಸರ್ಕ್ಯುಲೇಷನ್ ಅಂದರೆ ಬ್ಲಡ್ಡಲ್ಲಿ ಇರ್ತೈತೆ. ಯಾವಾಗ ಒಂದು ಟಾಕ್ಸಿನ್ಸ್ ಹೆಚ್ಚಾಗಿರ್ತೈತೆ ಬ್ಲಡ್ನಲ್ಲಿ, ನಮಗೆ ಹೆಲ್ತ್ ಇಶ್ಯೂಸು, ಈ ಒಂದು ಕ್ರಾನಿಕ್ ಡಿಸೀಸಸ್ಸು, ಎಲ್ಲ ರೀತಿಯ ಒಂದು ಕಾಯಿಲೆಗಳಿಗೂ ಇದೊಂದು ಕಾರಣ ಆಗಲಿಕ್ಕೆ ಸಾಧ್ಯತೆ ಇರುತ್ತೆ. ಹಾಗೆ ನನ್ನ ಅಡ್ವೈಸ್ ಏನಂತಂದರೆ, ಈ ಒಬ್ಬ ಡಯಟಿಷಿಯನ್ ಹೇಳಿದರು, ಅವರು ಆಹಾರ ತಜ್ಞರು, ಆಹಾರದ ಬಗ್ಗೆ ಇನ್ಫಾರ್ಮೇಷನ್ ಇರ್ಬೋದು, ಅವರಿಗೆ ನಿಮ್ಮ ಆರೋಗ್ಯದ ಬಗ್ಗೆ ಅತಿಯಾದ ಒಂದು ಇನ್ಫಾರ್ಮೇಷನ್ ಇರಲ್ಲ. ಜೊತೆಗೆ ಡಾಕ್ಟರ್ಸ್ ಹೇಳಿದ್ದಾರೆ, ಡಾಕ್ಟರ್ ಯಾರೋ ವೀಡಿಯೋ ಮಾಡಿ ಹೇಳ್ತಾರೆ, ಪ್ರೋಟೀನ್ ಇದರಲ್ಲಿ ಪ್ರೋಟೀನ್ ಇರುತ್ತೆ, ಇದನ್ನು ತಿನ್ನಿ ಅದನ್ನು ತಿನ್ನಿ ಅಂತ ಹೇಳಿ ಅತಿ ಹೆಚ್ಚಾದ ಒಂದು ಪ್ರೋಟೀನನ್ನು ತಿನ್ನಬೇಡಿ, ಅವರ ಮಾತನ್ನು ಕೇಳಬೇಡಿ. ನಮ್ಮ ಒಂದು ಪೂರ್ವಜರು ಏನು ಮಾಡ್ತಾಯಿದ್ರು, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಯಾವ ರೀತಿ ಅವರ ಆಹಾರ ಪದ್ಧತಿ ಇರ್ತಾಯಿತ್ತು, ಅದರಲ್ಲಿ ಅವ್ರಿಗೇನು ಪ್ರೋಟೀನ್ ಡೆಫಿಷಿಯನ್ಸಿ ಆಗ್ತಾ ಇರಲಿಲ್ಲ, ಫಿಟ್ಟಾಗಿ ಎನರ್ಜೆಟಿಕ್ಕಾಗಿ ಕೆಲಸ ಮಾಡ್ತಾಯಿದ್ರು. ಹಾಗಾಗಿ ನಾವು ಫಾಲೋ ಮಾಡಬೇಕಾಗಿರೋದು ಡಾಕ್ಟರ್ಸ್ನ ಅಥವಾ ಡಯಟಿಷನ್ನಲ್ಲ, ನಮ್ಮ ಪೂರ್ವಜರನ್ನ, ತಾತ ಮುತ್ತಾತರ ಏನು ಯಾವ ರೀತಿ ಅವ್ರದ್ದು ಆಹಾರ ಪದ್ಧತಿ ಇತ್ತಲ್ಲ ಅದನ್ನು ಫಾಲೋ ಮಾಡಿದರೆ ಸಾಕು. ಪ್ರೋಟೀನ್ ಬೇಕು ಬೇಡ ಅಂತಕ್ಕಂಥ ಒಂದು ತಲೆನೇ ಕೆಡಿಸ್ಕೋಬೇಡಿ. ನಿಮಗೆ ಆರೋಗ್ಯದ ಬಗ್ಗೆ, ಆಹಾರದ ಬಗ್ಗೆ, ಪ್ರತಿಯೊಂದರದ ಬಗ್ಗೆ ನಿಮಗೆ ಸರಿಯಾದ ಒಂದು ನಿಖರವಾದ ಮಾಹಿತಿ ಬೇಕಿದ್ದರೆ, ವೈಜ್ಞಾನಿಕ ಮಾಹಿತಿ ಬೇಕಿದ್ದರೆ ಮಾತ್ರ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.